ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧವಾಗಿ ಹೈಕೋರ್ಟ್ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವಂತದ್ದು. ಸದ್ಯ ನನ್ನ ಜೊತೆ ದೂರುದಾರರ ಪರ ಅಂದ್ರೆ ಟಿ ಜೆ ಅಬ್ರಾಹಂ ಪರವಾಗಿ ಈಗಾಗ ನನ್ನ ಜೊತೆ ರಂಗನಾಥ್ ರೆಡ್ಡಿ ಅವರಿದ್ದಾರೆ. ಸರ್, ಈಗ ನಿಮ್ಮ ಕಾನೂನಾತ್ಮಕ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ಸದ್ಯ ಹೈಕೋರ್ಟ್ನಲ್ಲಿ ಯಾವ ರೀತಿಯಾದಂಥ ಆದೇಶದ ಆದೇಶದಲ್ಲಿ ಯಾವ ರೀತಿಯಾದಂಥ ಆದೇಶ ಇದೆ ಸರ್, ಅದರಲ್ಲಿ ಹೇಳಿಕೆಯನ್ನು ಕೊಡಲಾಗಿದೆ, ಯಾವ ಪಾಯಿಂಟ್ ಔಟ್ ಮಾಡಲಾಗಿದೆ?
ನೋಡಿ, ಪ್ರಮುಖವಾಗಿ ರಿಟ್ ಅರ್ಜಿ ಏನು ಸಲ್ಲಿಸಿದ್ರು ಅರ್ಜಿದಾರರು, ಅದು ವಜಾಗೊಂಡಿದೆ. ಎರಡನೇದಾಗಿ ಈ ಏನು ಈ ಹದಿನೇಳು ಏರ ಅಡಿಯಲ್ಲಿ, ಕಲಂ ಹದಿನೇಳು ಏರ ಅಡಿಯಲ್ಲಿ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಕಲಂ ಹದಿನೇಳು ಏರ ಅಡಿಯಲ್ಲಿ ನಾವು ಏನು ಒಂದು ಅನುಮೋದನೆಯನ್ನು ಪಡೆದುಕೊಂಡಿದ್ವಿ ಮಾನ್ಯ ರಾಜ್ಯಪಾಲರಿಂದ, ಅರ್ಜಿದಾರರು ಮತ್ತು ಇನ್ನಿತರರನ್ನ ಅಭಿಯೋಜನೆಗೆ ಒಳಪಡಿಸಲಿಕ್ಕೆ, ಆ ಒಂದು ಅನುಮೋದನೆ ನಮಗೇನು ಸಿಕ್ಕಿತ್ತು ಅದು ನ್ಯಾಯಬದ್ಧವಾಗಿದೆ ಅಂತ ಹೇಳಿ ನ್ಯಾಯಪೀಠ ಆದೇಶವನ್ನು ಹೊರಡಿಸಿದೆ. ಒಂದು. ಎರಡನೇದು, ಫಿರ್ಯಾದಿನಲ್ಲಿ ಕಂಡು ಬರ್ತಕ್ಕಂಥ ಅಂಶಗಳಿಗೆ ತಪ್ಪದೇ ತನಿಖೆ ನಡೆಯಲೇಬೇಕು ಅನ್ನೋದು ನ್ಯಾಯಪೀಠದ ಮತ್ತೊಂದು ಅಭಿಪ್ರಾಯ. ಅವರು ಕೂಡ ಅನುಮೋದನೆಯನ್ನ ಪಡೆದು ದೂರನ್ನ ಸಲ್ಲಿಸಬಹುದು. ಯಾಕಂದ್ರೆ ಇವರು ಖಾಸಗಿ ವ್ಯಕ್ತಿಗಳಿಗೆ ಯಾವುದೇ ಒಂದು ನಿಲುವು ಇರೋದಿಲ್ಲ, ಅವ್ರಿಗೆ ಯಾವುದೇ ಅವಕಾಶ ಇರೋದಿಲ್ಲ ಕಾನೂನಿನಲ್ಲಿ ಅನ್ನೋದು ಇವರ ಮುಖ್ಯ ಫಿರ್ಯಾದನ್ನ ಸಲ್ಲಿಸ್ಬೋದು ಅನುಮೋದನೆಯನ್ನ ಪಡೆದು ಪಡೆದ ನಂತರ ಅನ್ನೋದು ನ್ಯಾಯಪೀಠದ ಅಭಿಪ್ರಾಯ ಆಗಿರ್ತದೆ.
ಈಗ ನ್ಯಾಯಪೀಠ ಈ ವಾದ ಪ್ರತಿವಾದಗಳು ನಡೆಯುವ ಸಂದರ್ಭದಲ್ಲಿ ಅವರ ಪಾತ್ರ ಏನು ಅನ್ನೋದನ್ನ ಪ್ರಶ್ನೆ ಮಾಡಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಯಾವ ರೀತಿಯಾಗಿ ಕೊಟ್ಟಿದ್ರಿ ಸರ್? ಅದಕ್ಕೆ
ಎಲ್ಲ ರೀತಿಯ ದಾಖಲೆಗಳು ಆ ಮೂಲದಿಂದ ಹಿಡಿದು ಇತ್ತೀಚಿನ ಬೆಳವಣಿಗೆಗಳ ತನಕ ಎಲ್ಲವನ್ನ ನಾವು ನ್ಯಾಯಪೀಠದ ಮುಂದೆ ಇಟ್ಟಿದ್ವಿ. ಹಾಗಾಗಿ ನ್ಯಾಯಾಧೀಶರು ಇಲ್ಲಿ ಕಂಡು ಬರ್ತಕ್ಕಂಥ ಅಂಶಗಳಿಗೆ ಈ ತನಿಖೆ ನಡೆದೇ ತೀರ್ಬೇಕು ಅನ್ನೋದು ಅನ್ನೋದಾಗಿ ಅಭಿಪ್ರಾಯಪಟ್ಟಿದೆ.
ಈ ಒಂದು ಆದೇಶ ಏನಿದೆ, ಈ ಹೈಕೋರ್ಟ್ನ ಆದೇಶ ಏನಿದೆ, ಇದೊಂದು ರೀತಿಯಾದಂಥ ಪಾಠ ಕೂಡ ಆಗುತ್ತೆ. ಯಾಕಂದ್ರೆ ನಾವೇನು ಮಾಡೇ ಇಲ್ಲ, ನಮ್ಮ ತಪ್ಪೇ ಇಲ್ಲ ಅಂತಕ್ಕಂಥ ದಾಖಲೆಗಳನ್ನ ಸಲ್ಲಿಕೆ ಮಾಡುವಂಥದ್ದು, ದೊಡ್ಡ ದೊಡ್ಡ ಅಡ್ವೊಕೇಟ್ಗಳನ್ನ ತಂದು ನಿಲ್ಲಿಸುವಂಥದ್ದು, ಇವೆಲ್ಲವನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಆರ್ಡರ್ ಇದೆಯಲ್ಲ, ಇದು ದೊಡ್ಡ ಪಾಠ ಕಲಿಸುತ್ತೆ ಮುಂದೆ.
ಖಂಡಿತ ಖಂಡಿತ. ನೋಡಿ ಸರ್, ಈಗ ಅಲ್ಲಿ ದೊಡ್ಡ ಅಡ್ವೊಕೇಟು ಚಿಕ್ಕ ಅಡ್ವೊಕೇಟು ಅನ್ನೋ ಪ್ರಶ್ನೆ ಬರೋದಿಲ್ಲ. ನೋಡಿ, ದೇಶದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಾವು ನಮ್ಮ ಕರ್ನಾಟಕ ಬಾರ್ ಅಸೋಸಿಯೇ ಬಾರ್ ಕೌನ್ಸಿಲಲ್ಲಿ ಏನ್ ನಾವು ವಕೀಲರಿದ್ದೀವಿ, ಎಲ್ಲ ದೇಶದ ಯಾವುದೇ ಮೂಲೆಯ ವಕೀಲರು ಬಂದರೂ ಕೂಡ ನಾವು ಫೇಸ್ ಮಾಡ್ಲಿಕ್ಕೆ ಸರ್ವಸನ್ನದ್ಧವಾಗಿದ್ದೇವೆ.
ದಾಖಲೆಗಳು ಮುಖ್ಯ ಅಷ್ಟೇ, ಯಾರಾದ್ರೇನು.
ಎಸ್, ಯಾರನ್ನ ಬರಲಿ, ದಾಖಲೆಗಳು ಮುಖ್ಯ, ಕೇಸಿನ ಫ್ಯಾಕ್ಟ್ಸ್ ಮುಖ್ಯ. ನಾವು ಕೂಡ ಎಲ್ಲ ರೀತಿ ಸರ್ವಸನ್ನದ್ಧವಾಗಿದ್ದೇವೆ. ದೇಶದ ಯಾವುದೇ ಮೂಲೆಯಿಂದ ಯಾವುದೇ ರೀತಿ ಇಂಜರಿ ಪ್ರಶ್ನೆನೇ ಬರೋದಿಲ್ಲ.
ಸದ್ಯ ದೊಡ್ಡ ಸದ್ದು ಕರ್ನಾಟಕದ ಈ ಒಂದು ಆದೇಶ, ಹೈಕೋರ್ಟ್ ಆದೇಶ ದೊಡ್ಡ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ.
ಸರ್ ನೋಡಿ, ರಾಜಕೀಯವಾಗಿ ನಾನು ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಕಾನೂನಾತ್ಮಕವಾಗಿ ಭ್ರಷ್ಟಾಚಾರ ನಿಗ್ರಹದ ಒಂದು ಆ ಒಂದು ವಿಚಾರವಾಗಿ ನಾವೇನು ಹೋರಾಟ ನಡೆಸ್ತಿದೀವಿ, ಅದಕ್ಕೆ ಜಯ ಸಿಕ್ಕಿದೆ ಅಂತ ಹೇಳ್ಬೋದು ಸರ್, ಅಷ್ಟೇ.
ಈಗ ಇವರು ಈ ಆದೇಶವನ್ನ ಇಟ್ಕೊಂಡು high supreme court so
supreme ಕೋರ್ಟ್ಗೆ ಈಗ ತಕ್ಷಣಕ್ಕೆ ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅವರು ದ್ವಿಸದಸ್ಯ ಪೀಠದ ಮುಂದೆ ದ್ವಿಸದಸ್ಯ ಪೀಠದ ಮುಂದೆ ಪ್ರಶ್ನೆ ಮಾಡಕ್ ಎಲ್ಲ ಅವಕಾಶ, ಮೇಲ್ಮನವಿಯ ಮೂಲಕ ಪ್ರಶ್ನೆ ಮಾಡಕ್ ಎಲ್ಲ ಅವಕಾಶ ಇರ್ ಅದು ಇಲ್ಲ ಇಲ್ಲ ಅದು ಕಾನೂನಾತ್ಮಕವಾಗಿ ಏನೇನು ನಾವು ಮಾಡ್ಕೋಬೇಕೆಲ್ಲ ಮಾಡ್ಕೊಂತೀವಿ ಅದು.
ಹಾಕೊಂಡಿದ್ದೀರಾ ಸರ್ ಸುಪ್ರೀಂ ಕೋರ್ಟ್ಗೆ? Thank you sir, thank you. ಇವಿಷ್ಟು ಟಿ ಜೆ ಅಬ್ರಹಾಂ ಪರ ವಕೀಲ ರಂಗನಾಥ್ ರೆಡ್ಡಿ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ವಿಕಾಸ್, BtvKannada, ಬೆಂಗಳೂರು.